ಹಾಯ್ ಫ್ರೆಂಡ್ಸ್, ನವರಾತ್ರಿ 5ನೇ ದಿನದ ಶುಭಾಶಯಗಳು. ಎಲ್ಲ ಹೇಗಿದ್ದೀರಾ? ಯಾರಿದ್ದೀರಾ? ಬನ್ನಿ ಮಾತಾಡೋಣ. ಓ ಹಾಯ್ ಹಾಯ್ ಪಾಲಯ್ಯ ಬ್ರದರ್, ಹೇಗಿದ್ದೀರಾ? Like done, thank you. Thank you, thank you brother, thank you very much. ಹೇಗಿದ್ದೀರಾ sister? Super brother, super. Hi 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 VK films, hi, welcome to my live. ಹೇಗಿದ್ದೀರಾ? ಹ್ಯಾಪಿ ದಸರಾ. ಹಾಯ್ ಅಭಿ ಬ್ರದರ್, ಬಂದಿದ್ರಾ? ಹೊಟ್ಟೋದ್ರು ಅಭಿ ಬ್ರದರು. ಪಾಲಯ್ಯ ಬ್ರದರ್ ಇದ್ದೀರಾ? Hi Abhi brother, yeah hi VK brother. ಹೇಗಿದ್ದೀರಾ? ಆಯಿತಾ ಎಲ್ಲ ಊಟ ಆಯಿತಾ? VK brother ಇದ್ದೀರಾ? ಫಸ್ಟ್ ಟೈಮ್ ಬಂದಿದ್ದೀರಾ ನನ್ನ ಲೈವ್ಗೆ, thank you so much, welcome to my live. Abhi brother, welcome to my live brother. Manjunatha brother, hi hi. ಯಾರು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾನು ನಿಮಗೆ ರಿಟರ್ನ್ ಕನೆಕ್ಟ್ ಆಗ್ತೀನಿ ಲೈವ್ ಮುಗಿದ್ಮೇಲೆ. ಊಟ ಇನ್ನೂ ಇಲ್ಲ ಬ್ರದರ್, ನಿಮ್ದಾಯ್ತಾ ಊಟ? 9 ಓ ಕ್ಲಾಕ್ಗೆ ಬ್ರದರ್ ಊಟ. ನಿಮ್ಮದು ಊಟ ಆಯಿತಾ ಬ್ರದರ್?
Thank you so much. Connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಲೈಕ್ ಡನ್ ರೀ ಅಕ್ಕ. ಊರು ಮೈಸೂರು ಬ್ರದರ್. ನಿಮ್ದು ಯಾವ ಊರು? ನಿಮ್ದು ಯಾವ ಕಡೆ ರೀ? ಕೊಪ್ಪಳ. ಓ ಹೌದಾ, okay okay, super brother, super. ಏನು ಸ್ಪೆಷಲ್ ಇವತ್ತು ಬ್ರದರ್? ನವರಾತ್ರಿ ಸ್ಪೆಷಲ್ ಏನು ತಿಂದ್ರಿ? ಯಾರು 9 ಮೆಂಬರ್ಸ್ ಸೈಡಲ್ಲಿದ್ದೀರಾ? ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಬನ್ನಿ. ಮಳೆ ರೀ ಅಕ್ಕ. ಹೌದಾ? ಹೌದು ಬ್ರದರ್, ಇಲ್ಲೂ ಮಳೆ. ನಿಮ್ಮ ಕಡೆನೂ ಮಳೆನಾ? ನಿಮ್ಮ ಕಡೆನೂ ಮಳೆನಾ ಬ್ರದರ್? ಹಲೋ, ಯಾರು 11 ಮೆಂಬರ್ ಸೈಡಲ್ಲಿದ್ದೀರಾ ಬನ್ನಿ. ಹ್ಞೂ ಅಂತ ಇದ್ದಾರೆ. ಹೌದಾ? Okay okay. ಏನು ಎಲ್ಲ ಕಡೆ ಬ್ರದರ್ ಮಳೆ ಬ್ರದರ್, ಇವಾಗ ಎಲ್ಲ ಕಡೆನೂ ಮಳೆ ಸುರಿಯುತ್ತೆ. ಮತ್ತು ಕಾಫಿ ಟೀ ಏನು ತಿಂದ್ರಿ? ಊಟ ಇನ್ನೂ ಇಲ್ಲ ಹಾಗಾದರೆ. ನಿಮ್ಮದು ಊಟ ಆಯಿತಾ ಬ್ರದರ್? ಯಾರು 10 ಮೆಂಬರ್ಸ್ ಸೈಡಲ್ಲಿದ್ದೀರಾ ಬನ್ನಿ. ಯಾರು ಕನೆಕ್ಟ್ ಆಗಿಲ್ಲ ನನಗೆ ಕನೆಕ್ಟ್ ಆಗಿ ಕಮೆಂಟ್ ಹಾಕಿ ಒಂದು ವೀಡಿಯೋಗೆ. ನಾನು ಶಾರ್ಟ್ಸ್ಗೋ ವೀಡಿಯೋಗೋ ಕಮೆಂಟ್ ಹಾಕಿ. ಆಯಿತು ರೀ ಅಕ್ಕ ಊಟ. ಹೌದಾ? ಓ ಓಕೆ, ಸೂಪರ್ ಸೂಪರ್ ಬ್ರದರ್, ಬೇಗ ಊಟ ಮಾಡ್ಕೊಂಡಿದ್ದೀರಾ. ಇಷ್ಟೊತ್ತಿಗೆ ಊಟನಾ ನಿಮ್ಮ ಕಡೆ? 8 ಗಂಟೆಗೆ ಊಟ. ಬೇಗ ಊಟ ಮಾಡಿದ್ರೆ ಒಳ್ಳೆಯದು ಬಿಡಿ, ಒಳ್ಳೆಯದು, ಸೂಪರ್. ಮತ್ತು ಏನು ಸಮಾಚಾರ ಬ್ರದರ್? ಮಳೆ ಮಳೆ, ಹೌದು ಬ್ರದರ್, ಮಳೆ. ಇಲ್ಲೂ ಎಲ್ಲ ಕಡೆ ಮಳೆ ಸುರಿತಾ ಇದೆ ತುಂಬ. ನಿಮ್ಮ ಕಡೆ ನವರಾತ್ರಿ ಮಾಡ್ತಾರಾ ಬ್ರದರ್? ನವರಾತ್ರಿ ಇದೆಯಾ ಆ ಕಡೆ? ಎಲ್ಲಿ ಪಾಲಯ್ಯ ಬ್ರದರ್ ಹೊಟ್ಟೋದ್ರಾ?
ಯಾರು ಫೈವ್ ಮೆಂಬರ್ ಸೈಡಲ್ಲಿದ್ದೀರಾ? ಬನ್ನಿ ಮಾತಾಡೋಣ. ಹ್ಞೂ ರೀ ಅಕ್ಕ ಅಂತ ಇದ್ದಾರೆ. ಹೌದಾ? ಹೌದು ಬ್ರದರ್. ಆ ಕಡೆನೂ ದಸರಾ ನವರಾತ್ರಿ ಮಾಡ್ತೀರಾ ಬ್ರದರ್? ಆ ಕಡೆ ನೀವು ಮೈಸೂರು ಕಡೆ ಬಂದಿದ್ದೀರಾ ಬ್ರದರ್? ದಸರಾ ನೋಡಿದ್ದೀರಾ? ದಸರಾ ನೋಡಿದ್ದೀರಾ ಬ್ರದರ್ ನೀವು? ಇಲ್ಲ ರೀ ಅಂತ ಇದ್ದಾರೆ. ಹೌದಾ? ಓನ್ಲಿ ಟಿವಿಲಿ ನೋಡೋದಾ ಬ್ರದರ್ ಹಾಗಾದರೆ ದಸರಾನ? ಟಿವಿಲಿ ನೋಡೋದು, ಡೈರೆಕ್ಟಾಗಿ ನೋಡಿಲ್ವಾ? ಯಾರು ಫೈವ್ ಮೆಂಬರ್ ಸೈಡಲ್ಲಿದ್ದೀರಾ? ಬನ್ನಿ ಮಾತಾಡೋಣ. ಮಂಜುನಾಥ್ ಬ್ರದರ್, ಒಂದು ನಿಮಿಷ, ಒಂದು ನಿಮಿಷ.